ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ನಾನಿವತ್ತು ಸಿಲ್ವರ್ ಜುಬ್ಲಿ ಪಾರ್ಕಿಗೆ ಬಂದಿದ್ದೀನಿ, ನನ್ನ ಮಗಳು ಆಟಾಡ್ಸೋಣ ಅಂತ. ಈಗ ಜಸ್ಟ್ ಎಂಟ್ರಿ ಕೊಡ್ತಾ ಇದ್ದೀವಿ ಒಳಗಡೆ. ಕರಿ ಮುದ್ದು ಬಾನು, ಗಾನು ಕರಿಯ ಮುದ್ದುನ ಬಾನೆ.
ಬಾ ಮುದ್ದು ಹೋಗೋಣ. ಏ ಬರರೆ, ಏ ಬರಲ್ಲ. ಬಾ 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 ಬಾ.
ಎಲ್ಲ ಸ್ಲೈಡ್ ಆಡು ಬಾ ಒಂದ್ಸಲ. ಏ
ಹೋಗೋಣ.
ಅವನು ನಡೀತಾನೆ ಬಿಡು.
ಹೌದು.
ಮುದ್ದು ಸಾಕು, ಮುದ್ದು ಸಾಕು, ಬಾರಿ ಹೋಗೋಣ. ಮಾತಾಡ್ಸು. ಬಾ ಹೋಗೋಣ. ಇಳಿತಾಳ. ಓ ಏಯ್, ಇನ್ಯಾವುದು ಇಲ್ಲ, ಇವಳು ಎಲ್ಲಾನು ಹತ್ತೆ ಹತ್ತು ಸಾಕು. ಜೋಕಾಲಿ ಆಡು, ಜೋಕಾಲಿ ಆಡು, ಸಾಕು. ಅದು ಬೇಡ, ಜೋಕಾಲಿ ಬೇಕು. ಆಟಾಡು, ಜೋಕಾಲಿ ಆಟಾಡು. ಹಾಂ ಹಾಂ, ತಡಿ. ಇವಳಿಗೆ ಎಲ್ಲೂ ಸಮಾಧಾನ ಇಲ್ಲ ಕಣೋ.
ನಾನು ಮತ್ತೆ ನಿಂದು ಬಿದ್ದಿಟ್ಟು ನಿಂದು ಬೇರೆ ಹತ್ತು ಒಂದಲ್ಲ, ಮತ್ತೆ ತಂದೆ ಯಾಕೆ ಮತ್ತೆ?
ಅವಳು ಇಲ್ಲಿ ಇಟ್ಕೊಂಡ್ರೆ ನಂಗೆ ಇಟ್ಕೊಳಕ್ಕಾಗಲ್ಲ ಇವಳ.
ಬೆಳಗ್ಗೆ ಮತ್ತೆ ಅದಕ್ಕೆ ನಾನು ನಿಂದು ನಿಂದು 15 ದಿವಸ.
ಬಿದ್ದರೆ ಹಾಂ, ಹುಷಾರು. ಚೆನ್ನಾಗಿದ್ಯಾ ಮುದ್ದು? ಮುದ್ದು ಕುತ್ಕೊಬಿಟ್ನಲ್ಲ ಅಂತ. ಎಲ್ಲ ಖಾಲಿ ಇದೆ ಮುದ್ದು, ಮುದ್ದು ಎಲ್ಲ ಖಾಲಿ ಇದೆ, ಯಾರಲ್ಲಾದ್ರೂ ಕೂರ್ಬೋದು. ಸಾಕಾ? ಹಾಂ, ನೀನು ನೀರು ಹೊತ್ತಿದ್ದು ಸಾಕು.
ಇದು
ಅಲ್ಲಿ ಕುತ್ಕ, ನಡಿ ಅಲ್ಲಿ ಮುದ್ದು ನಡಿ.
ಅವಳೇ ಹೋಯ್ತಾಳೆ ನೀನು.
ಎದ್ರಕಂಡೆ ಹತ್ತಾಳೆ.
ಎಲ್ಲಿ ಕೊಡ್ತೀಯಾ?
ಎಲ್ಲದನ್ನು ಟ್ರೈ ಮಾಡು. ಟೈಮ್ ಎಷ್ಟಾಗಿದೆ ಈಗ? 7 ಗಂಟೆ ಆಯ್ತಲ್ವ?
ನೋಡಲ್ಲೇ ಸೊಳ್ಳೆ ಬರ್ತಿರೋದು ನೋಡಿದ್ರೆ 6:30 7.
ಕತ್ಲೆ ಆಗ್ತೈತೆ. ಬಾ ಮುದ್ದು ಸಾಕು, ಇದೊಂದಾದ್ಮೇಲೆ ಮನೆಗೆ ಹೋಗೋದು.
ಅದಕ್ಕೊಂದು ಹಾಕ್ತಾನ.
ಅಲ್ಲೋದ್ರೆ ಹಾಂ, ಅದೊಂದ್ರಲ್ಲಿ ಆಡಿಲ್ಲ ಅಲ್ವಾ?
ಅದು ಅದು ಅಪ್ಪ ಬಂದಿಲ್ಲ ಎತ್ತಕ್ಕೆ.
ಅದು ಅದು ಯಾವ್ದಂತೆ?
ಇದು.
ಅದ್ರಲ್ಲಿ ಅವಳಿಗೆ ಗೊತ್ತಿಲ್ಲ ಆಟ ಆಡೋಕೆ ಅನ್ಸುತ್ತೆ.
ಜೋಕಾಲಿ ಅಲ್ಲಿ ಇದು ತುಂಬ ರಶ್ ಇದೆ ಕಡೆ.
ಇದ್ರಲ್ಲಿ ನೇತಾಡೋಕ್ಕಾಗುತ್ತಾ ಅವಳಿಗೆ? ಹಾಂ, ಇದರಲ್ಲೆಲ್ಲ ಆಗುತ್ತೆ.
ಎದುರುತ್ತಾವಳೆ. ಸೊಳ್ಳೆ ಮುದ್ದು, ಸೊಳ್ಳೆ ಕಚ್ತೈತೆ.
ಸೊಳ್ಳೆ
ಬಾ ಮನೆಗೆ ಹೋಗೋಣ, ಸಾಕು.
ಚೆನ್ನಾಗಿತ್ತು ಕಣಪ್ಪ ಇದು.
ಚೆನ್ನಾಯ್ತಾ? ಬೇಡ, ಅದು
ನಡೆಯಲೇ ಸಾಕು.
ಯಾವುದು ಯಾವುದು ಮುದ್ದು, ಯಾವುದು ಮುದ್ದು, ಯಾವುದು
ಸೊಳ್ಳೆ ಸೊಳ್ಳೆ ಏನು ಕಚ್ತೈತವ?
ಅದು ಅದು ಯಾವುದು? ಇದ್ರ ಮೇಲೆ ಕೂರ್ತೀಯಾ? ಹಾಂ
ಏ ಪೋಲಿ.
ಸಾಕು, ಬಾ ಹೋಗೋಣ.
ಅಯ್ಯ, ದಾಡದ್ವಲ್ಲ ಈಗ ತಾನೇ ಅಳ್ಬಾರ್ದು. Tata, bye bye bye, see you.
ನೀನೇ ಹತ್ತು ಕುತ್ಕೋಬೇಕು.
ಆ ಕಡೆ ಯಾರು ತಳ್ಳೋದಂತೆ?
ಗೊತ್ತಿಲ್ಲ, ಒಟ್ನಲ್ಲಿ ಕುತ್ಕೊಳಕ್ ಹೋಗ್ತಾವಳೆ.
ಸರಿ ಸುಮ್ಮನೆ.
ಎದ್ದೇಳು ಎದ್ದೇಳು, ಆಗ್ತಾ ಇಲ್ವಾ? ಹಾ ನೋಡು ಮತ್ತೆ ಇನ್ನೇನು? ಯಾವುದು ಜಾತಿಯಾ? ಯಾವುದು? ಚಿಕ್ಕಿ ಜೊತೆ ಹೋಗು, ಗಾನ ಎತ್ಕೊ ಹೋಗಿ. ಬೇಡ, ಆಗಲ್ಲ ಹತ್ತಕ್ಕೆ.
ಹತ್ತುತ್ಯಾ?
ಹತ್ಬೋದಲ್ವಾ ಅಂತ ಏನು ಐಟಿಲ್ಲ. ಇದೊಂದೇ ಪಾರ್ಕಲ್ಲ ಅನ್ಸುತ್ತೆ ಇಷ್ಟೊಂದೆಲ್ಲ ಇರೋದು ಎಕ್ಸಸೈಸ್ ಮಾಡೋಕ್ಕೆಲ್ಲ.
ಏ, ಇದ್ರ ಹತ್ರ ಐತೆ ನಮ್ಮನೆ ಹತ್ರ ಆ ಕಡೆಗೆ.
ಯಾವುದು ಯಾವುದು?
ವರ್ಷ ಟ್ಯೂಷನ್ಗೆ ಹೋಗ್ತಾಳಲ್ಲ,
ಮಾಸ್ಟರ್ ಕಾಲೇಜು.
ಮಾಸ್ಟರ್ ಕಾಲೇಜಲ್ಲ ಅದು, ಮಾಸ್ಟರ್ ಕಾಲೇಜ್ ಇತ್ತು.
ಹಾಂ ಹಾಂ, ಉಲ್ಟಾ ಉಲ್ಟಾ.
ಎದ್ ನಿಂತ್ಕೊಳ್ಳಿ,
ಅಯ್ಯೋ, ಹಿಂದೆ ಬಂದು ಉಂಟ್ಕೆ ಬಿಡು.
ನಿಂತ್ಕೊಳವಾ, ಸ್ಟ್ಯಾಂಡ್. ಹಾಂ, ಬನ್ನಿ ಮುಂದಕ್ಕೆ ಹೋಗಿ, ಆ ಕಡೆ ಅಮ್ಮನ ಕಡೆ ತಿರುಗಿ. ನನಗೂ ಹೈಟ್ ಅಂದರೆ ಭಯ.
ನಾನು ಇಟ್ಕೊಳ್ಳೋದು ಬೇಡವಾ? Ready steady. ಅವಳು ನೋಡು, ಆಟ ತೆದ್ರೆ ಅವಳು ಅದ್ರಲ್ಲಿ ಸಮಾಧಾನ ಇಲ್ಲ, ಬೇರೆದ್ ನೋಡ್ತಾಳೆ.
ಇಲ್ಲಿಂದ ತಳ್ಳ ಇಟ್ಕತ್ಯಾ?
ಐ ಬಾ, ಐ ಇಟ್ಕೊ ಅವಳನ್ನ, ಒಂದ್ ಕೈಲಿ ಇಟ್ಕ.
ಇಲ್ಲಿ ಕಾಲಲ್ಲಿ ಹಿಡ್ದಿದ್ದೀನಿ.
ಇಟ್ಕೊಳ್ಳ?
ಆದರೂ ಇಟ್ಕೋಬೇಕು. ಮುದ್ದು, ಏಟಾಯ್ತಾ? ಯಾರು ಹಬ್ಬ ಮಾಡಿದ್ದು?
ಸೊಳ್ಳೆ ಕಚ್ಚಿರೋದು ಕೆರ್ಕತ್ತಿರೋದು.
ಬಾ, ನಡಿ ನಡಿ ಈ ಕಡೆಗೆ ನೀನು.
ಎಲ್ಲಿಗೆ?
ಇನ್ನೊಂದು ರೌಂಡು.
I ಬರಲಿ.
ಆಗಲ್ಲ ಹತ್ತಕ್ಕೆ ಮುದ್ದು. ಬಾಯ್ ಬಾಯ್ ಮಾಡು, ಬಾಯ್ ಮಾಡೆ. ಸಾಕಾ ಇವತ್ತಿನ ಆಟ ಎಲ್ಲ? ಇವತ್ತಿಗೆ ಮುಗೀತು, ಸಾಕು ಇವತ್ತಿಗೆ.
ಬಾಯ್ ಮಾಡು.
ಬಾಯ್. ಇವತ್ತಿನ ನಮ್ಮ ಬ್ಲಾಗ್ ಇಷ್ಟೇ. ಎಲ್ರಿಗೂ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ. ಎಲ್ರಿಗೂ ಬಾಯ್.